KARNATAKA CRIME NEWSಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ರೈಲಿಗೆ ಸಿಲುಕಿ ಇಬ್ಬರು ಸಾವು. ಈ ಒಂದು ಘಟನೆ ಎಲ್ಲಪ್ಪ ನಡೆದಿರೋದು ಅಂತೀರಾ? ಶಿಡ್ಲಘಟ್ಟ ನಗರದ ಗಾಂಧಿನಗರದ ರೈಲ್ವೆ ಟ್ರ್ಯಾಕ್ ಬಳಿ. ಶಿಡ್ಲಘಟ್ಟ ನಗರದ ಮಯೂರ ಸರ್ಕಲ್ನಿಂದ ಚಿಂತಾಮಣಿ ಕಡೆ ಹಾದು ಹೋಗುವ ಚರ್ಚ್ ಮುಂಭಾಗದ ವಾಸಿಗಳಾದ ಒಂದೇ ಕುಟುಂಬಕ್ಕೆ ಸೇರಿದ ನಟರಾಜು ಮತ್ತು ಲಲಿತಮ್ಮನ ಮಕ್ಕಳಾದ ಸುಮಾರು 24 ವರ್ಷದ ನವ್ಯ ಮತ್ತು 22 ವರ್ಷದ ಪ್ರಭು ಎಂಬುವರು ರಾತ್ರಿ 8:15ರ ಸಮಯಕ್ಕೆ ಶಿಡ್ಲಘಟ್ಟದಿಂದ ಚಿಂತಾಮಣಿ ಕಡೆ ಬರುವ ರೈಲಿಗೆ ಸಿಲುಕಿ ಸಾವನ್ನಪ್ಪಿದ್ದಾರೆ ಎಂದು ಶಂಕಿಸಲಾಗಿದೆ. ಈ ಒಂದು ಘಟನೆಯನ್ನ ಇಂದು ಬೆಳಗಿನ ಜಾವ ಸ್ಥಳೀಯರು ನೋಡಲಾಗಿ ಪೊಲೀಸರಿಗೆ ವಿಷಯ ಮುಟ್ಟಿಸಿದಾಗ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ತನಿಖೆ ಕೈಗೊಂಡಿದ್ದಾರೆ ಎನ್ನಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಒಂದು ಸಾವು ಆತ್ಮಹತ್ಯೆಯೇ ಅಥವಾ ಈ ಸಾವಿಗೆ ಕಾರಣ ಏನು ಅಂತ ತನಿಖೆಯ ನಂತರ ತಿಳಿಯುವುದು. ವರದಿ ಜಗದೀಶ್ವರಯ್ಯ, ಶಿಡ್ಲಘಟ್ಟ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.